Hello friends, hi, welcome to Jyoti Home Kitchen. ನಾನಿವತ್ತು ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು, ಬೇಗ ಅಂದರೆ ಒಂದು 6 ಗಂಟೆ ಆಗಿತ್ತು ನಾ ಎದ್ದಾಗ. ಅಷ್ಟರಲ್ಲಿ ಮಂಜು, ತುಂಬ ಮಂಜಿದೆ. ಇವಾಗಂತೂ ತುಂಬ ಅಂದರೆ ತುಂಬ ಚಳಿ ಇದೆ. ಅಷ್ಟರಲ್ಲಿ ನೀರೆಲ್ಲ ಹಾಕ್ಕೊಂಡು ಹೊಸ್ಲು ಪೂಜೆ ಹಾಗೆ ತುಳಸಿ ಪೂಜೆ ಮಾಡ್ಕೊಂಡ್ರಾಯಿತು ಅಂತಂದು ಮಾಡಿಕೊಂಡೆ. ಹಾಗೆ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೆ. ಇವಾಗ ಎಷ್ಟು ಬೇಗ ಎದ್ರೂ ಟೈಮ್ ಸಾಲಲ್ಲ. ನಂತರ ಎಲ್ಲ ಮುಗಿಸ್ಕೊಂಡು ಕಿಚನ್ ರೂಮಿಗೆ ಬಂದೆ. ಬಂದು ಏನು ಮಾಡಬೇಕು ಅಂತಂದು ಯೋಚನೆ ಮಾಡ್ತಾಯಿದ್ದೆ. ಬೆಳಗಿನ ಟಿಫನ್ನು ಫ್ಲ್ಯಾಶ್ ಆಗಲಿಲ್ಲ. ಸೊ ಮತ್ತು ಹಳೆಯದೆಲ್ಲ ಬಿಸಿ ಮಾಡಿಕೊಂಡೆ, ಸಾಂಬಾರು ಮತ್ತು ಹಾಲು ಬಿಸಿ ಮಾಡಿಕೊಂಡೆ. ಹಾಲು ಬಿಸಿ ಮಾಡಿಕೊಂಡು ನಾವು ಮಾರ್ನಿಂಗ್ ಸ್ವಲ್ಪ ಕಸ್ತೂರಿ ಬೀಜನ ಕುಡಿತೀನಿ. ಅದನ್ನ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ ಇದೆ. ಹೇರ್ ಗ್ರೋತ್ ಆಗುತ್ತೆ, ನಂತರ ಫ್ಯಾಟ್ ರಿಲೀಫ್ ಆಗುತ್ತೆ, ನಂತರ ತಂಪು, ಕಸ್ತೂರಿ ಬೀಜ ತುಂಬ ತಂಪು. ನಂತರ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡ್ರಾಯಿತು ಅಂದ್ಕೊಂಡು ಪೂಜೆ ಮಾಡೋಕ್ಕೆ ನಿಂತೆ. ಅಷ್ಟರಲ್ಲಿ ನನ್ನ ಮಗಳು ಎದ್ಬಿಟ್ಟಿದ್ಲು. ಪಾಪುಗೂ ಏನಾದರೂ ತಿನ್ನೋಕೆ ಮಾಡಬೇಕು ಅಂದ್ಕೊಂಡೆ. ಅವಾಗ ಕ್ಯಾರೆಟ್ ಇತ್ತು. ಕ್ಯಾರೆಟು ಮತ್ತು ಆ್ಯಪಲ್ ತಿನ್ಸಿದ್ರಾತು ಅಂದ್ಕೊಂಡು ಆ್ಯಪಲ್ನ ಕ್ಯಾರೆಟ್ನ ಕಟ್ ಮಾಡಿಕೊಂಡೆ. ಆ್ಯಪಲ್ನ ಮೇಲಿನ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ಳಿ. ಹಾಗೆ ಮತ್ತು ಬೀಜ ಇರಬಾರ್ದು, ಒಂದು ಬೀಜನೂ ಇರ್ಲಂಗೆ ನೋಡ್ಕೋಬೇಕು. ಬೀಜ ತಿಂದರೆ ಭಾಳ ಡೇಂಜರ್ ಅದು. ಇದು ಪ್ರೋಟೀನ್ ಇದೆ ಇದರಲ್ಲಿ. ಮಕ್ಕಳಿಗೆ ತುಂಬ ತಿನ್ನಿಸೋದ್ರಿಂದ, ಮಕ್ಕಳಿಗೆ ಈ ಥರ ಪೇಸ್ಟ್ ಮಾಡಿ ತಿನ್ನಿಸೋದ್ರಿಂದ ತುಂಬ ಒಳ್ಳೆಯದಿದೆ. ಇದನ್ನ ನೀರಿಗೆ ಹಾಕಿ ಒಂದು 5 ನಿಮಿಷ ಕುದಿಸಿ ನಂತರ ಪೇಸ್ಟ್ ಮಾಡಿ ತಿನ್ನಿಸ್ಬೇಕು ಈ ಥರ. ನಮಗೆ ಟಿಫನ್ ಮಾಡ್ಕೋಬೇಕಾಗಿತ್ತು. ಸೊ ರೊಟ್ಟಿ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡೆ. ನಂತರ ಅವರಿಕಾಳಿತ್ತು, ಅವರಿಕಾಳನ್ನ ಎಲ್ಲ ತೊಳ್ಕೊಂಡು ಕುಕ್ಕರ್ಗೆ ಹಾಕಿ ವಿಸಿಲ್ ಹೊಡೆಸ್ಕೊಂಡೆ. ಹೊಡ್ಸ್ಕೊಂಡಾದ್ಮೇಲೆ ಅವರಿಕಾಳು ಪಲ್ಯ ಮಾಡಿಕೊಂಡೆ. ಈ ಥರ ಮಸಾಲೆ ಅದಕ್ಕೆ ಕೊಬ್ಬರಿ, ಬೆಳ್ಳುಳ್ಳಿ, ಹಸೆಕಾಯಿ, ಈರುಳ್ಳಿ, ಕೊತ್ತಂಬರಿ ಇದನ್ನಿಷ್ಟು ಹಾಕಿ ರುಬ್ಕೋಬೇಕು. ಹಸೆಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಹಸೆಕಾಯಿ ಹಾಕಿದರೆ ಚೆನ್ನಾಗಾಗುತ್ತೆ ಇದು ಪಲ್ಯ, ಅವರೆಕಾಳು ಪಲ್ಯ. ನಂತರ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ನಂತರ ಟೊಮಾಟೆ ಹಣ್ಣು, ನಂತರ ಕರಿಬೇವು, ಇದಿಷ್ಟು ಸಾಕಿದಕ್ಕೆ ಒಗ್ಗರಣೆಗೆ. ನಂತರ ಮಾಮೂಲಿ ಪಲ್ಯ ಹೇಗೆ ಮಾಡ್ತೀರೋ ಅದೇ ಥರನೇ ಇದು ಕೂಡ.
ಈ ಕಡೆ ಕಾಳು ಕುದ್ದಿತ್ತು. ಈ ಥರ ಕುದಿಬೇಕದು. ತುಂಬ ಗಟ್ಟಿ ಗಟ್ಟಿ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ, ಸ್ವಲ್ಪ ತುಂಬ ಮೆದುವಾಗಿರಬೇಕು. ಅದರಿಂದ 4ರಿಂದ 5 ವಿಸಿಲ್ ಆಗಲೇಬೇಕು. ಇದು ಪೇಸ್ಟ್ ಈ ಥರ ಆಯಿತು ಪಾಪುಗೆ. ಪಾಪುಗೂ ತಿನ್ನಿಸಿ ನಾವು ಟಿಫನ್ ಮಾಡ್ಕೊಂಡ್ವಿ. ಈ ಥರ ಅವರಿಕಾಳು ಪಲ್ಯ ಬಂತು. ನಂತರ ಸ್ವಲ್ಪ ಹೊತ್ತು ಪಾಪುನ ಆಟ ಆಡಿಸಿದ್ರೆ ಆಯಿತು ಅಂತಂದು ಸ್ವಲ್ಪ ಆಟ ಆಡಿಸಿದೆ ಅವಳಿಗೆ. ಈ ಥರ ಆಟ ಆಡಿಸಿದ್ರೆ ಭಾಳ ಖುಷಿ ಅವಳಿಗೆ. ಭಾಳ ಹಠಮಾರಿ ಇದ್ದಾಳೆ ಆಕೆ. ಅವಳು ಒಬ್ಬಳೇ ಆಡಲ್ಲ, ಅವಳಿಗೆ ಯಾರಾದರೂ ಇರಲೇಬೇಕು, ಫ್ರೆಂಡ್ ಅಥವಾ ನಾವು ಯಾರಾದರೂ ಇರಲೇಬೇಕು ಆಕೆಗೆ. ಈ ಥರ ಆಟ ಆಡಿಸೋದ್ರಿಂದ ಆಕೆ 2 ತಾಸು ಮಲ್ಕೊತಾಳೆ, ಇಲ್ಲಾಂದ್ರೆ ಡೇ ಮಲ್ಕೊಳೋದೇ ಇಲ್ಲ ಆಕೆ. ನಂತರ ಅಷ್ಟರಲ್ಲೇ ಆಕೆ ಫ್ರೆಂಡು ಬಂದ ಅಲ್ಲಿ. ಬಾಲ್ ನೋಡಿ, ಬಾಲ್ ನೋಡಿ ಎಷ್ಟು ಖುಷಿ ಆಗುತ್ತೆ ಅವಳಿಗೆ. ಬಾಲ್ ಅಂದರೆ ತುಂಬ ಇಷ್ಟ ಆಕೆಗೆ. ಬಾಲು, ಟೆಡ್ಡಿ ಬೇರು ಇವೆಲ್ಲ ತುಂಬ ಇಷ್ಟ ಆಕೆಗೆ. ಇವತ್ತಿನ ಮಾರ್ನಿಂಗ್ ವ್ಲಾಗ್ ಈ ಥರ ಇತ್ತು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ, ಬಾಯ್.